ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ನಾಳೆ ದಿನಾಂಕ 13/12/2024ರಂದು ಬೆಳಗಾವಿ ಅಧಿವೇಶನಕ್ಕೆ ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಶಿಕ್ಷಕರ ನೇಮಕಾತಿಯ ಕುರಿತು ಮನವಿಯನ್ನು ಮಾಡ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಪ್ರತಿಭಟನೆ ತಂದಲ್ಲ, ಮನವಿ ಮಾಡ್ಕೊಳಕ್ಕೆ ಹೊಂಟಿದ್ದೀವಿ. ಸೊ ಅದಕ್ಕಾಗಿ ಏನಪ್ಪ ಅಂದ್ರೆ ಯಾರ್ಯಾರು ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಯಾರು ಬರ್ಬೇಕನ್ನಾಗದಿರಲ್ಲ, ಸೊ ದಯಮಾಡಿ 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 ಎಲ್ಲರೂ ಕೂಡ ಭಾಗವಹಿಸ್ರಿ. ನಮ್ಮ ನಮ್ಮ ಈಡೇರಿಕೆಗಳನ್ನು ಈಡೇರಿಸ್ಕೊಳ್ಬೇಕಂದ್ರೆ ನಾವು ಅಲ್ಲಿ ಹೋಗಲೇಬೇಕಾಗ್ತದೆ. ನಾವು ಒಬ್ಬರು ಸರ್ಕಾರಿ ಶಾಲಾ ಶಿಕ್ಷಕರಾಗಿ ಕೆಲಸ ಮಾಡ್ಬೇಕಂದ್ರೆ ದಯವಿಟ್ಟು ನಾವು ಕೂಡ ಅಲ್ಲಿ ಹೋಗಲೇಬೇಕಾಗ್ತದೆ. ಸೊ ಅದಕ್ಕಾಗಿ ಏನಪ್ಪ ಅಂದ್ರೆ ಎಲ್ಲ ಅತಿಥಿ ಶಿಕ್ಷಕರ ಪರವಾಗಿ, ಅವರು ಶಿಕ್ಷಕರ ಆಕಾಂಕ್ಷಿಗಳ ಪರವಾಗಿ, ಎಲ್ಲ ಮನವಿದಾರರಲ್ಲಿ ಕೂಡ ನಾನು ಒಬ್ಬ ತಿಳ್ಕೊಂಡು ನಾಳೆ ನಾನು ಬೆಳಗಾವಿ ಅಧಿವೇಶನಕ್ಕೆ ಹೋಗ್ತಾ ಇದ್ದೀನಿ. ಸೊ ದಯಮಾಡಿ ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ತಾರೆ ಅಂತ ಕೇಳ್ಕೊಳ್ತೀನಿ. ಈಗ ವಿಷಯ ಏನಪ್ಪ ಅಂದ್ರೆ ಅತಿಥಿ ಶಿಕ್ಷಕರು ನಮ್ಮವರು, ನಮ್ಮ ಅತಿಥಿ ಶಿಕ್ಷಕರನ್ನ ಹೆಂಗೆ ನೋಡ್ಕೊಳ್ಳೋದಾರಂದ್ರೆ ಎಲ್ಲರೂ ಅಂದ್ರೂ ತಪ್ಪಾಗ್ತದೆ. ಅದರಲ್ಲಿ ಕೆಲವೊಂದಿಷ್ಟು ಜನ ವಿಶೇಷವಾಗಿ ಈಗೇನು ಆಯ್ಕೆಯಾಗಿ ಹೋಗ್ಯಾರಲ್ಲ, ಅವ್ರು ಆ ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಅವರು ಕೂಡ ಒಬ್ಬರು ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡಿರ್ತಾರೆ, ಅದರದ್ದು ನೋವು ಏನು ಅನ್ನೋದು ಗೊತ್ತಿರ್ತದೆ, ಆ ಸ್ಥಾನ ಹೆಂಗಿರ್ತದೆ ಅನ್ನೋದು ಗೊತ್ತಿರ್ತದೆ, ಆ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಯಾರಾದರೂ ಏನಾದರೂ ಅಂದ್ರೆ ಆ ಸ್ಥಾನಕ್ಕೆ ಎಷ್ಟು ನೋವು ಆಗ್ತದೆ ಅನ್ನೋದು ಅವ್ರಿಗೆ ಗೊತ್ತಿರ್ತದೆ. ಸೊ ನನ್ನ ಪ್ರಕಾರ ಈಗೇನು ಆಯ್ಕೆಯಾಗಿ ಹೋಗ್ಯಾರಲ್ಲ, ಸೊ ಅವರು ಈ ರೀತಿ ಇಲ್ಲ. ಸ್ವಲ್ಪ ಸೀನಿಯರ್ ಸಿಟಿಜನ್ ಅದರಲ್ಲಿ ಇರ್ತಾರೆ, ಎಲ್ಲರೂ ಅಲ್ಲ, ಕೆಲವೊಂದಿಷ್ಟು ಜನ. ಅವ್ರು ಹೆಂಗೆ ನಮ್ಮನ್ನು ನೋಡ್ತಾರಪ್ಪ ಅಂದ್ರೆ ಅತಿಥಿ ಶಿಕ್ಷಕರನ್ನ ಏಲಿಯನ್ಸ್ ಥರ ನೋಡ್ತಾರೆ. ಆ PK cinema ಐತಲ್ಲ, PK cinema Aamir Khan ಬಂದಿರ್ತಾನಲ್ಲ, ಬೇರೆ ಗ್ರಹದಿಂದ ಬಂದಿರ್ತಾನಲ್ಲ, ಅವನ್ನೆಲ್ಲ ಜನ ಒಂಥರ ನೋಡ್ತಿರ್ತೈತೆ ನೋಡ್ರಿ. ಹಂಗೆ ಏನು ಮಾಡ್ತಾರಪ್ಪ ಅಂದ್ರೆ ಅತಿಥಿ ಶಿಕ್ಷಕರನ್ನು ಒಂಥರ ನೋಡಕ್ಕೆ ಇಡ್ತಾರೆ ನಮ್ಮನ್ನವ್ರು ಸ್ಕೂಲ್ನಾಗ. ಅವ್ರು ಏನಪ್ಪ ಅಂದ್ರೆ ಲೇಟಾಗಿ ಬಂದ್ರೆ ನಡೀತದೆ ಅವ್ರಿಗೆ, ಯಾಕಂದ್ರೆ ಗೌರ್ಮೆಂಟ್ ಟೀಚರ್ ಲೇಟಾಗಿ ಬಂದರೆ ಯಾರು ಕೇಳೋರಿಲ್ಲ ಹೇಳೋರಿಲ್ಲ, 11 ಗಂಟೆ ಆದರೂ ಬರಲಿ, 11:30 ಆದರೂ ಬರಲಿ, ನೋ ಪ್ರಾಬ್ಲಮ್. ಅದೇ ಒಬ್ಬ ಗೆಸ್ಟ್ ಟೀಚರ್ ಜಸ್ಟ್ ಒಂದು ಪ್ರೇಯರ್ ನಡೆಯೋ ಸಂದರ್ಭದಲ್ಲಿ, ಯಾವತ್ತೂ ಒಂದಿನ ಪ್ರೇಯರ್ ನಡೆಯೋ ಸಂದರ್ಭದಲ್ಲಿ ಬಂದಿರಪ್ಪ ಅಂದ್ರೆ ಅವ್ರನ್ನ ಕರೆದು ಕೇಳ್ತಾರೆ ಮೀಟಿಂಗ್ ಸ್ಟಾರ್ಟಲ್ಲಿ, ಅಲ್ರಿ ನೀವು ಇಷ್ಟಾಗಿ ಲೇಟ್ ಮಾಡಿ ಬಂದಿರಿ, ಇಲ್ಲೆಲ್ಲ ಮಕ್ಕಳನ್ನ ಯಾರು ನೋಡೋರ್ರಿ, ಎಷ್ಟು ಗದ್ದಲ ಮಾಡಕತ್ತಿದ್ರಿ ಅವರು, ನೀವೆಲ್ಲ ಇರ್ತೀರಿ, ಒಬ್ಬರು ಅತಿಥಿ ಶಿಕ್ಷಕರಿಲ್ಲ ಅಂದ್ರೆ ಮಕ್ಕಳು ಗದ್ದಲ ಮಾಡಕ್ಕೆ ಹಿಡಿತಾವೆ, ನೀವಿದ್ದಾಗ ಅವ್ರು ಗದ್ದಲ ಮಾಡಂಗಿಲ್ಲ, ಆ ರೀತಿ ಕೇಳ್ತಾರೆ. ಅತಿಥಿ ಶಿಕ್ಷಕರು ಎಷ್ಟು ಅವಮಾನ ಆಗತ್ತಂದ್ರೆ, ಒಂದು ಉದಾಹರಣೆ ಕೊಡ್ತೀನಿ ಅದಕ್ಕೆ. ನಾ ಕಣ್ಣಾರೆ ನೋಡಿದ್ದು ಜನವರಿ 26 ಬಂದಿತ್ತು. ಜನವರಿ 26ದಾಗ ಏನಾಯ್ತಪ್ಪ ಅಂದ್ರೆ ಅಲ್ಲಿ ಒಂದು ಇಬ್ಬರು ಲೇಡಿ ಟೀಚರ್ ಏನಪ್ಪ ಅಂದ್ರೆ ಗೆಸ್ಟ್ ಟೀಚರ್ ಆಗಿದ್ದರು, ಇನ್ನು ಉಳಿದಿದ್ದ ಲೇಡಿ ಟೀಚರ್ಸು ಇದ್ದರು. ಸೊ ಆ ಸಂದರ್ಭದಲ್ಲಿ ಅವರೆಲ್ಲ ಒಂದು ಡಿಸ್ಕಷನ್ ಮಾಡಾಕ್ತಿದ್ರು. ಏನು ಡಿಸ್ಕಷನ್ಪ ಅಂದ್ರೆ ನಾಳೆ ಎಲ್ಲರೂ ಕೂಡ ಏನು ಮಾಡೋಣ ಅಂದ್ರೆ ಒಂದು ವೈಟ್ ಸ್ಯಾರಿ ಉಟ್ಕೊಂಬರೋಣ, ಹಿಂಗಿರಬೇಕು ಹಂಗಿರಬೇಕು, ಕೇಸರಿ ಬಿಳಿ ಹಸಿರು ಹಿಂಗಿರಬೇಕು, ಎಲ್ಲರೂ ಡಿಸ್ಕಷನ್ ಮಾಡಾಕತ್ತರು. ಸೊ ಡಿಸ್ಕಷನ್ ಆಯಿತು. ನೆಕ್ಸ್ಟ್ ಡೇ ಅಂದ್ರೆ ಎಲ್ಲರ ಕಡೆಗೆ ಎಷ್ಟು ಇರಬೇಕಲ್ಲ, ಹಸಿರು ಕೇಸರಿ ಬಿಳಿ ಹಸಿರು ಇರಬೇಕಲ್ಲ ಅವ್ರ ಕಡೆ ಎಲ್ಲ, ಎಲ್ಲರ ಕಡೆ ಇರೋಕ್ಕೆ ಸಾಧ್ಯ ಇಲ್ಲ. ಸೊ ಅದರಲ್ಲಿ ಏನಾಯ್ತಪ್ಪ ಅಂದ್ರೆ, ಆ ಇಬ್ಬರು ಗೆಸ್ಟ್ ಟೀಚರ್ ಏನಿದ್ದಾರಲ್ಲ, ಅದರಲ್ಲಿ ಒಬ್ಬರು ಉಟ್ಕೊಂಡು ಬಂದಿದ್ದರು, ಮತ್ತೊಬ್ರು ಏನಪ್ಪ ಅಂದ್ರೆ ಉಟ್ಕೊಂಡು ಬಂದಿರಲಿಲ್ಲ. ಉಳ್ಕಿದವರೆಲ್ಲದು ಗೌರ್ಮೆಂಟ್ ಟೀಚರ್ಸ್ ಎಲ್ಲ ಉಟ್ಕೊಂಡು ಬಂದಿದ್ದರು. ಸೊ ಉಟ್ಕೊಂಡು ಬಂದು ಎಲ್ಲ ಜನವರಿ 26 ಆಯಿತು, ಎಲ್ಲ ಆಯಿತು. ಸೊ ಇನ್ನು ಫೋಟೋ ಸೆಲ್ಫಿ ಸೆಕ್ಷನ್ ಸ್ಟಾರ್ಟ್ ಆತ್ಲ ಇನ್ನು ಸೆಷನ್. ಸೊ ಆ ಸಂದರ್ಭದಲ್ಲಿ ಏನಪ್ಪ ಅಂದ್ರೆ, ಅವರೆಲ್ಲ ವೈಟ್ ಸಾರಿ ಯಾರು ಉಟ್ಕೊಂಡಿದ್ದಾರಲ್ಲ ಅವ್ರು ಅಷ್ಟೇ ಫೋಟೋ ತೊಗೊಳಕತ್ತಿದ್ರು. ಆ ವೈಟ್ ಸಾಡಿ ಯಾರು ಉಟ್ಕೊಂಡು ಬಂದಿಲ್ಲ, ಆ ಟೀಚರ್ ಯಾರೂ ಕೇರೆ ಮಾಡಲಿಲ್ಲ. ಪಾಪ, ಕಣ್ಣಾರೆ ನೋಡಿದ್ದು ಕಣ್ಣುಗಳು, ಯಾರೂ ಕೇರ್ ಮಾಡಲಿಲ್ಲ. ನಾ ಏನಂತೀನಿ, ನಿಮ್ಮ ಹತ್ರ 50,000, 60,000, 70,000, 80,000 ತಿಂಗಳ ಪೇಮೆಂಟ್ ಬರ್ತದೆ. ಮನಸ್ಸು ಮಾಡಿದ್ರೆ ಫೋನ್ ಮಾಡಿ ನೀವು ಮನೆಗೆ ಆರ್ಡರ್ ಮಾಡಿಸ್ಕೋಬೋದು, ಇಲ್ಲ ನೀವಾಗಿ ಹೋಗಿ ವಿತಿನ್ ಸೆಕೆಂಡ್ನಾಗ ತೊಗೊಂಡು ಬರ್ಬೋದು. ನಾವು 4 ತಿಂಗಳಿಗೆ ಒಂದು ಪೇಮೆಂಟ್ ತೊಗೊಳ್ಬೇಕು, ಮನೆಗೆ 1 ಕೆಜಿ ಗಾಂಧಿನಿ ತರಿಸ್ಬೇಕಂದ್ರೆ ವಿಚಾರ ಮಾಡಿ ತರಿಸ್ಬೇಕು. ಆಕೆ 1 ಕೆಜಿ ಗಾಂಧಿನಿ ಜಲ್ದಿ ಮುಗಿಬಾರದು, ಇಷ್ಟಿಟ್ಟನ್ನು ಹಾಕಿ ಸಾರು ಮಾಡಿ ನಾವು ತಿನ್ಬೇಕಾದ್ರೆ ನಿಮ್ಗೆ ಬೇಕಾಗಿರ್ತಕ್ಕಂಥ ಕಲರ್ ನಮ್ಮ ಕಡೆ ಎಲ್ಲ ಸಿಗೋದಿಲ್ಲಲ್ಲ. ಸೊ ಯಾಕೆ ಅವಮಾನ? ಇದೊಂದು ಸಣ್ಣ ಉದಾಹರಣೆ ಕೊಟ್ಟನಷ್ಟ. ಇದು ಒಂದು ಉದಾಹರಣೆ ಸಾಕ, ಆ ಒಂದು ಅತಿಥಿ ಶಿಕ್ಷಕರಿಗೆ ಆಗ್ತಕ್ಕಂಥ ನೋವು ಎಂಥದ್ದು ಅನ್ನೋದು ಇರ್ತದೆ. ಅಷ್ಟೊಂದು ಅವಮಾನ ಮಾಡೋ ಅವಶ್ಯಕತೆ ಇಲ್ಲ. ನಾವು ಭೂಮಿ ಮೇಲೆ ಇರ್ತಕ್ಕಂಥ ಒಂದು ಜೀವಿನ ಮನುಷ್ಯನ ನಾವು ಕೂಡ, ನಾವು ಹೊಟ್ಟಿಗೆ ಅನ್ನ ತಿಂತೀವಿ, ನೀವು ಹೊಟ್ಟಿಗೆ ಅನ್ನ ತಿಂತೀರಿ. ನೀವು ಗಾಂಧಿ ನೋಟು ತಿಂಗಳ ತಗೋತೀರಿ, ನಾವು ಗಾಂಧಿ ನೋಟು 4 ತಿಂಗಳು ಒಂದ್ಸಲ ತಗೋತೀವಿ. ನೀವು 60,000 ತಗೋತೀರಿ, ನಾವು 10,000 ರೂಪಾಯಿ ತಗೊಳ್ತೀವಿ. ನೀವು ಮಕ್ಕಳಿಗೆ ಕಲಿಸೋದು ಅದನ್ನ, ನಾವು ಮಕ್ಕಳಿಗೆ ಕಲಿಸೋದು ಅದನ್ನ ಅಲ್ಲ. ಆಗಸ್ಟ್ 15 ಬರಲಿ, ಜನವರಿ 26 ಬರಲಿ, ಗಾಂಧೀಜಿ ಫೋಟೋ, ಆಮೇಲೆ ಅಂಬೇಡ್ಕರ್ ಅವ್ರ ಫೋಟೋಗಳನ್ನ ಜಾಡ್ಸಿ ಒರೆಸಿ ತೋರಿಸಿ ಎಲ್ಲ ಮಾಡಿ ಹಿಂಗೆ ಒರೆಸಿ ಎಲ್ಲ ಚಂದಂಗೆ ಇಡೋದು, ತೆಂಗಿನಕಾಯಿ, ಆಮೇಲೆ ಕರ್ಪೂರ, ಉದ್ಕಡಿ, ಆಮೇಲೆ ಸಕ್ಕರೆ ಎಲ್ಲ ತಂತಂದೆಲ್ಲ ಇಡೋದು. ನಾವು ಗುಡಿ ಕಟ್ಟೋದೆಲ್ಲ ಯಾರಪ್ಪ ಅಂದ್ರೆ ಗೆಸ್ಟ್ ಟೀಚರ. ಕಳಸ ಆಡಕ್ಕೆ ಇಡಕ್ಕೆ ನೀವು ಬರ್ತೀರಲ್ಲ, ಕಳಸ ಆಡಕ್ಕೆ ಹೋಗ್ರ, ಅದನ್ನೂ ಇಟ್ಕೊಳ್ರಿ ನೀವು, ಬೇಡ ಅಂತಂದಂಗಿಲ್ಲ. ನಮಗೊಂದು ಮರ್ಯಾದೆ ಬೇಕೇನು ಬೇಡ? ಅದು ಇಲ್ಲ. ನಾ ದಯಮಾಡಿ ಏನು ಕೇಳ್ಕೊಳ್ತೀನಿ ಅಂದ್ರೆ, ನಮ್ಮನ್ನು ಮಂಗಳ ಗ್ರಹದಿಂದ ಬಂದಿರತಕ್ಕಂಥ ಏಲಿಯನ್ಸ್ ರೀತಿ ನೋಡೋಕೆ ಹೋಗಬೇಡ್ರಿ. ನಿಮಗೊಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದನ್ನ ಈ ವಿಡಿಯೋ ಮುಖಾಂತರ. ಅಕಸ್ಮಾತ್ ಆಗಿ ಅತಿಥಿ ಶಿಕ್ಷಕರನ್ನ ಯಾರಾದರೂ ಆ ರೀತಿಯ ಅವಮಾನ ಆಗೋ ಥರ ನಡ್ಕೊಂಡ್ರೆ ಅವರಿಗೆ BO ಹತ್ರ ಅಂತೂ ಹೋಗಂಗಿಲ್ಲ, DDP ಹತ್ರ ಅಂತೂ ಹೋಗಂಗಿಲ್ಲ, ನೇರವಾಗಿ ಶಿಕ್ಷಣ ಮಂತ್ರಿಗಳಿಗೆ ಹೋಗ್ಬೇಕಾಗ್ತದೆ. ನೇರವಾಗಿ ಶಿಕ್ಷಣ ಮಂತ್ರಿ ಅವ್ರ ಹತ್ರ ಹೋಗ್ತೀವಿ ನಾವು. ಭಾಳ ಜನ ಬೇಕಾಗಿಲ್ಲ ಅಲ್ಲಿ, ನಾಲ್ಕು ಜನ 10 ಜನ ಇದ್ದರೆ ಸಾಕು. ಶಿಕ್ಷಣ ಮಂತ್ರಿ ಕಡೆ ಹೋಗ್ತೀವಿ. ಯಾವ ಶಾಲೆಯಲ್ಲಿ ಯಾರು ಯಾವ ರೀತಿ ಮಾಡಾಕತ್ತಾರೆ, ಅಲ್ಲಿ ಏನು ಅನ್ಯಾಯ ಆಗತ್ತೆ, ಯಾಕಂದ್ರೆ ಪಾಪ ಅವ್ರಿಗೆ ಗೊತ್ತಿರಂಗಿಲ್ಲ, ಅವ್ರ ಮ್ಯಾಗಿನವ್ರಿಗೆ ಗೊತ್ತಿರಂಗಿಲ್ಲ. ಇಲ್ಲಿ ನೀವೇನು ಮಾಡ್ತಿರ್ತೀರಲ್ಲ ಅದು ಅವ್ರಿಗೆ ಗೊತ್ತಾಗಂಗಿಲ್ಲ. ಹಾಂ, ಊಟಕ್ಕೆ ಬಿಟ್ಟಾಗ ಅತಿಥಿ ಶಿಕ್ಷಕರು ನಿಲ್ಬೇಕು, ಆಟಕ್ಕೆ ಬಿಟ್ಟಾಗ ಅತಿಥಿ ಶಿಕ್ಷಕರು ನಿಲ್ಬೇಕು, ಸಾಲಿ ಬಿಟ್ಟಾಗ ಬಾಗಿಲ ಹೋಗಕ್ಕೆ ಅತಿಥಿ ಶಿಕ್ಷಕರು ನಿಲ್ಬೇಕು. ಎಲ್ಲ ನಿಲ್ತೀವಪ್ಪ, ಆದ್ರೆ ನಮಗೊಂದು ಗೌರವ ಅನ್ನೋದು ಬೇಕೋ ಬೇಡ? ನೀವು ನಮಗೇನಾದರೂ ಗೌರವ ಕೊಟ್ಟಿದ್ದ ಆದ್ರೆ, ನಿಮ್ಮಲ್ಲೇ ಒಬ್ಬರಂತ ನಮ್ಮನ್ನು ತಿಳ್ಕೊಂಡಿದ್ದಾದ್ರೆ ನಿಮ್ಮನ್ನು ಇಷ್ಟು ಎತ್ತರಕ್ಕೆ ಇಡ್ತೇವೆ ನಾವು. ಈಗೂ ಕೂಡ ಅಷ್ಟು ಎತ್ತರಕ್ಕೆ ಇಟ್ಟಿದ್ದೇವೆ, ಯಾಕಂದ್ರೆ ನಮ್ಮಲ್ಲಿರ್ತಕ್ಕಂಥ ತಾಳ್ಮೆ ಅದು. ನಿಮ್ಮನ್ನು ಇನ್ನೂ ಎಲ್ಲಿ ಇಷ್ಟು ಇಟ್ಟಿದ್ದೇವಪ್ಪ ಅಂದ್ರೆ ಅಲ್ಲಿಗೆ ಇಟ್ಟಿದ್ದೇವೆ ನಾವು. ನಮ್ಮಲ್ಲಿರ್ತಕ್ಕಂಥ ತಾಳ್ಮೆ ಅದು, ಅದನ್ನು ತಿಳ್ಕೊಳ್ರಿ.
ಸೊ ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಈ ವಿಡಿಯೋ ಮುಖಾಂತರ, ಯಾರೂ ಕೂಡ ಅತಿಥಿ ಶಿಕ್ಷಕರಿಗೆ ಅವಮಾನ ಆಗೋ ಥರ ಮಾಡೋಕ್ಕೆ ಹೋಗ್ಬೇಡ್ರಿ. ಅವ್ರಿಗೊಂದು ಮನಸ್ಸು ಅನ್ನೋದು ಇರ್ತದೆ, ಅವ್ರಿಗೊಂದು ಕುಟುಂಬ ಅನ್ನೋದು ಇರ್ತದೆ, ಅವರು ವಿದ್ಯಾವಂತರಾಗಿರ್ತಾರೆ. ಸೊ ನಿಮ್ಮ ಶಾಲೆಗೆ ಬಂದಾರಂದ್ರೆ ಅವ್ರು ಬಂದಿರ್ತಕ್ಕಂಥ ಭಿಕಾರಿಗಳಲ್ಲ. ಅತಿಥಿ ದೇವೋಭವ ಅಂತಂದು ಅವ್ರನ್ನ ಸ್ವೀಕಾರ ಮಾಡಿ. ಅತಿಥಿ ದೇವೋಭವ ಅಂತ ತಿಳ್ಕೊಂಡ್ರೆ ಅವ್ರನ್ನ ಕಾಲು ತೊಳೆದು ಪೂಜೆ ಮಾಡಿ ಹತ್ರ ನೀರು ಕುಡಿರ್ತಾರೆ, ನಿಮಗೆ ಹೇಳಂಗಿಲ್ಲ. ನಿಮ್ಮಲ್ಲೇ ಅವು ನಮ್ಮ ಇವರು ಕೂಡ ಒಬ್ಬರು ಅಂತ ತಿಳ್ಕೊಂಡ ಪ್ರೀತಿಯಿಂದ ನೋಡ್ರಿ ಸಾಕು, ಶಿಕ್ಷಣ ವ್ಯವಸ್ಥೆ ಬದಲಾಗ್ತದೆ. ಶಿಕ್ಷಣ ವ್ಯವಸ್ಥೆ ಬದಲಾಗ್ತದೆ ಅನ್ನೋ ಮಾತಿಗೆ ಭಾಳ ಅರ್ಥದ. ದಯವಿಟ್ಟು ಇದನ್ನು ತಿಳ್ಕೊಳ್ರಿ. ನಮಸ್ಕಾರ, ಮತ್ತೆ ಮುಂದಿನ ವಿಡಿಯೋಗೆ ಬರ್ತೀನಿ. ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್.